ಅವಳು ಡಾಕ್ಟರ್, ಅವನು ಡಾಕ್ಟರ್ ಕಿಲ್ಲರ್. ವೈದ್ಯನೇ ಕ್ರೂರಿಯಾದ ಕರಾಳ ಕತೆ ಕತೆ ಇದು. ಆ ಕಥೆಯನ್ನ ಹೇಳ್ತಾ ಹೋಗ್ತೇನೆ. ಒಂದ್ ರೀತಿಯಾಗಿ ಈ ವಿಚಾರ ಇವತ್ತು ಬೆಂಗಳೂರಿನಷ್ಟೇ ಅಲ್ಲ, ರಾಜ್ಯದಲ್ಲೇ ಸದ್ದು ಮಾಡ್ತಾ ಇದೆ, ರಾಜ್ಯವನ್ನೇ ಬೆಚ್ಚಿ ಬೀಳ್ಸಿದೆ. ಏನದು ಕತೆ? ಈಗ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಿರತ್ತೆ. ಹೆಂಡತಿಯು ಕೂಡ ಡಾಕ್ಟರ್ ಆಗಿರ್ತಾಳೆ, ಗಂಡನು ಕೂಡ ಡಾಕ್ಟರ್ ಆಗಿರ್ತಾರೆ. ಇಬ್ರು ಮದುವೆ ಆಗ್ತಾರೆ, ಖುಷಿ ಖುಷಿಯಾಗಿ ಸಂಸಾರ ಕೂಡ ಸಾಕ್ತಿರತ್ತೆ. ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಕಳೆದ ವರ್ಷ ಮಾರ್ಚ್ ಅಂದ್ರೆ ಸಾರಿ ಮೇ ಅಲ್ಲಿ ಮೇ ಇಪ್ಪತ್ತಾರರಂದು ಇಬ್ರು ಕೂಡ ಮದುವೆ ಆಗ್ತಾರೆ. ಮದುವೆ ಆದ ನಂತರ ಒಂದು ವರ್ಷಕ್ಕೆ ಅಥವಾ ಹನ್ನೊಂದು ತಿಂಗಳ ನಂತರ ಆ ಹೆಂಡತಿಯನ್ನ ಕೊಲೆ ಮಾಡ್ಬೇಕು ಅಂತ ಕಟ್ಕೊಂಡಿದ್ದ ಗಂಡ ಡಾಕ್ಟರ್ ಮಹೇಂದ್ರ ಪ್ಲಾನ್ ಮಾಡ್ತಾನೆ. ಈ ಪ್ಲಾನ್ ಯಾಕೆ ಮಾಡ್ದ, ಈ ಕೊಲೆ ಯಾಕಾಯ್ತು? ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ಒಂದು ಕೊಲೆ ಕೊಲೆ ಅಂತ ಗೊತ್ತಾಗಿರೋದೇ ಆರು ತಿಂಗಳ ಬಳಿಕ. ಎಸ್, ಆರು ತಿಂಗಳ ಹಿಂದೆ ಡಾಕ್ಟರ್ ಕೃತಿಕಾ ರೆಡ್ಡಿ ಸಾವನ್ನಪ್ಪಿರ್ತಾಳೆ. ಬಟ್ ಇಂದು ಗೊತ್ತಾಗತ್ತೆ ಕೃತಿಕಾ ರೆಡ್ಡಿ ಸಾವು ಸಹಜ ಸಾವಲ್ಲ, ಅಸಹಜ ಸಾವು, ಗಂಡನೇ ಕೊಂದಿದ್ದಾನೆ ಅಂತ. ಹೇಗ್ ಗೊತ್ತಾಯ್ತು? ಅಲ್ಲೇ ಟ್ವಿಸ್ಟ್ ಇರೋದು. ಎಫ್ ಎಸ್ ಎಲ್ ರಿಪೋರ್ಟ್ ಬರತ್ತೆ ಇವತ್ತು. ಎಫ್ ಎಸ್ ಎಲ್ ರಿಪೋರ್ಟ್ ಬಂದಾಗ ಗೊತ್ತಾಗುತ್ತೆ ಇದು ಕೊಲೆ ಅಂತ. ಏನು ಈ ಇಬ್ರು ಕೂಡ ಮದುವೆ ಆಗಿದ್ರು. ಒಂದು ಆಸ್ಪತ್ರೆಯಲ್ಲಿ, ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಮಹೇಂದ್ರ ಕೆಲಸವನ್ನ ಮಾಡ್ತಿರ್ತಾನೆ. ಅದೇ ಆಸ್ಪತ್ರೆಯಲ್ಲಿ ಕೃತಿಕಾ ರೆಡ್ಡಿ ಕೂಡ ಚರ್ಮ ರೋಗದ ಸ್ಪೆಷಲಿಸ್ಟ್ ಆಗಿ ಕೆಲಸವನ್ನ ಮಾಡ್ತಿರ್ತಾಳೆ. ಇಬ್ರು ಕೂಡ ಮದುವೆ ಆಗ್ತಾರೆ, ಎಲ್ಲವೂ ಚೆನ್ನಾಗಿತ್ತು. ಬಟ್ ಆದ್ರೆ ಮಹೇಂದ್ರನಿಗೆ ಗೊತ್ತಾಗುತ್ತೆ ತನ್ನ ಹೆಂಡತಿ ಕೃತಿಕಾ ರೆಡ್ಡಿಗೆ ಕೆಲವೊಂದು ಕಾಯಿಲೆಗಳಿದೆ, ಅಂದ್ರೆ ಆರೋಗ್ಯ ಸಮಸ್ಯೆಗಳಿದೆ ಅಂತ. ಏನು ಲೋ ಬಿ ಪಿ ಆಗಿರ್ಬೋದು, ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಅಜೀರ್ಣ ಸಮಸ್ಯೆ, ಈ ರೀತಿಯಾಗಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿದೆ ಅಂತ ಗೊತ್ತಾಗತ್ತೆ. ಈ ಒಂದು ವಿಚಾರ ಮಹೇಂದ್ರಗೆ ಮುಂಚೆ ಗೊತ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಕೃತಿಕಾ ರೆಡ್ಡಿ ಅವರ ಮನೆಯವರು ಈ ವಿಚಾರವನ್ನ ಮುಚ್ಚಿಟ್ಟಿರ್ತಾರೆ. ಅದಾದ ನಂತರ ಮಹೇಂದ್ರಗೆ ಗೊತ್ತಾಗತ್ತೆ, ಇವೆಲ್ಲ ವಿಚಾರಗಳು ಕೂಡ ಗೊತ್ತಾಗತ್ತೆ. ಆಗ ಏನ್ ಮಾಡ್ತಾನೆ, ಹೇಗೆ ನಾನು ಇವ್ರ ಜೊತೆ ಸಂಸಾರವನ್ನ ಮಾಡೋದು, ನನಗ್ ಸಂಸಾರನ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಹೆಂಡತಿಯನ್ನ ಕೊಲೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ತಾನೆ. ಅದಾದ ನಂತರ ಪ್ಲಾನ್ ಹೇಗ್ ಮಾಡ್ತಾನೆ, ಕತ್ತಿಯಿಂದ ಕೊಚ್ಚೋ ಅಥವಾ ಯಾವುದೋ ಊಟದಲ್ಲಿ ವಿಷ ಹಾಕಿ, ಇಲ್ಲ, ಡಾಕ್ಟರು ಡಾಕ್ಟರ್ ಬುದ್ಧಿಯನ್ನೇ ಬಳಸಿದ್ದಾನೆ. ಆ ಸಾವು ಸಾವಾಗ್ ಅಂದ್ರೆ ಅವಳು ಕೊಲೆ ಆಗ್ಬೇಕು, ಬಟ್ ಆದ್ರೆ ಅದು ನ್ಯಾಚುರಲ್ ಡೆತ್ ಅಂತ ಎಲ್ರಿಗೂ ಕೂಡ ಗೊತ್ತಾಗ್ಬೇಕು ಅಂತ ಆ ಒಂದು ಡಾಕ್ಟರ್ ಮೈಂಡ್ ಏನಿತ್ತು ಅದನ್ನ ಉಪಯೋಗಿಸ್ಕೊಂಡು ಆಕೆಯನ್ನ ಕೊಲೆಯನ್ನ ಮಾಡ್ತಾನೆ. ಯಾವ ರೀತಿ ಆಗಿ ಗೊತ್ತಾ? ನಮಗೆ ಗೊತ್ತಿರೋ ಹಾಗೆ ಯಾವುದೇ ಒಂದು ಶಸ್ತ್ರಚಿಕಿತ್ಸೆಯನ್ನ ಮಾಡ್ಲಿಕ್ಕೆ ಮುಂಚೆ ಅನಸ್ತೇಶಿಯಾ ಅನ್ನೋ ಒಂದು ಮೆಡಿಸನ್ ನ ಕೊಡ್ತಾರೆ, ಅಂದ್ರೆ ಒಂದು ಇಂಜೆಕ್ಷನ್ ನ ಕೊಡ್ತಾರೆ. ನಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅನಸ್ತೇಶಿಯನ್ನ ಕೊಟ್ಟಾಗ ನಮ್ಗೆ ಪ್ರಜ್ಞೆ ತಪ್ಪುತ್ತೆ, ಅಲ್ಲಿ ಏನ್ ನಮ್ಗೆ ಆಪರೇಷನ್ ಮಾಡ್ತಿರ್ತಾರೆ ಅದು ಗೊತ್ತಾಗೋದಿಲ್ಲ. ಸೊ ಮಹೇಂದ್ರನು ಕೂಡ ಡಾಕ್ಟರ್ ಆಗಿರ್ತಾನೆ. ಆ ಡಾಕ್ಟರ್ ಆಗಿರೋದ್ರಲ್ಲಿ ಅವನಿಗೆ ಐಡಿಯಾ ಬರುತ್ತೆ, ನಾನು ಇದನ್ನ ನ್ಯಾಚುರಲ್ ಡೆತ್ ಆಗಿ ಮಾಡ್ಬೇಕು ಅಂತ ಹೇಳಿದ್ರೆ ಅವಳಿಗೆ ನಿಧಾನವಾಗಿ ಅನಸ್ತೇಶಿಯಾ, ಬರೀ ಅನಸ್ತೇಶಿಯಾ ಅಲ್ಲ, ಪ್ರೊಪೋಫೋಲ್ ಸೆಡೆಟಿವ್ ಅನಸ್ತೇಷಿಯಾ ಅನ್ನೋ ಒಂದು ಏನು ಅಂದ್ರೆ ಮೆಡಿಸಿನ್ ಬರತ್ತೆ, ಆ ಮೆಡಿಸನ್ನ ನಿಧಾನವಾಗಿ ಕೊಟ್ರೆ ಸಾಯ್ತಾಳೆ ಅಂತ. ಏನಿದು ಅನಸ್ತೇಷಿಯಾ ಕೊಟ್ರೆ ಸತ್ತೋಗ್ತಾರ ಅಂತ ಯೋಚನೆ ಬರ್ತಿರ್ಬೋದು. ಅಲ್ಲೇ ಇರೋದು ಟ್ವಿಸ್ಟು. ಪ್ರೊಪೋಫೋಲ್ ಸೆಡೆಟಿವ್ ಅಂತ ಏನಿದೆ, ಇದನ್ನ ಎಷ್ಟು ಅಂಶ ಅಂದ್ರೆ ಎಷ್ಟರ ಮಟ್ಟಿಗೆ ಡೋಸೇಜ್ ನ ಕೊಡಬೇಕು ಅಷ್ಟು ಕೊಟ್ಟಾಗ ಮಾತ್ರ ಅದು ವರ್ಕ್ ಆಗತ್ತೆ, ಅಥವಾ ಆಗ ಏನು ನಮ್ಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಬಟ್ ಅದನ್ನ ಯಾವಾಗ ನಾವು ಡೋಸೇಜ್ ನ ಜಾಸ್ತಿ ಮಾಡ್ತೀವೋ ಆವಾಗ ಪ್ರಾಣಕ್ಕೆ ಕುತ್ತು ಬರತ್ತೆ. ಇನ್ನು ಕ್ವಶನ್ ಬರ್ತಿರ್ಬೋದು, ಪ್ರೊಪೋಫೋಲ್ ಅಂದ್ರೆ ಏನು ಅಂತ. ಈ ಪ್ರೊಪೋಫೋಲ್ ಅನ್ನುವಂಥದ್ದು ಇಂಟ್ರಾವೆನಸ್ ಅರವಳಿಕೆಯ ಔಷಧ ಆಗಿರುತ್ತೆ. ನಾವು ಶಸ್ತ್ರಚಿಕಿತ್ಸೆ ಮಾಡ್ಬೇಕಿದ್ರೆ ವೈದ್ಯಕೀಯ ಚಿಕಿತ್ಸೆಗಳು ಬೇರೆ ಯಾವ್ದಕ್ಕಾದ್ರೂ ರೋಗಿಗಳನ್ನ ನಿದ್ರೆ ಮಾಡಲು ಅಥವಾ ಅವ್ರನ್ನ ವಿಶ್ರಾಂತಿ ಪಡೆಯಲನ್ನ ಪಡಿಬೇಕು ಅನ್ನೋ ಒಂದು ಕಾರಣಕ್ಕೆ ಇದನ್ನ ಬಳಸ್ತಾರೆ. ಇದು ಒಂದ್ ರೀತಿಯಾಗಿ ಈ ಹಾಲು ಇರುತ್ತಲ್ಲ, ಹಾಲಿನ ಬಿಳಿಯ ಬಣ್ಣದ ದ್ರವ ಕೂಡ ಇದಾಗಿರತ್ತೆ. ಸೊ ಅವನಿಗೆ ಡಾಕ್ಟರ್ ಗೊತ್ತಿರತ್ತೆ, ಇದನ್ನ ಅವಳಿಗೆ ಕೊಡ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾನೆ. ಈ ಒಂದು ನಿಟ್ಟಿನಲ್ಲಿ ಕೃತಿಕಾ ರೆಡ್ಡಿ ಒಂದಿನ ಹುಷಾರ್ ತಪ್ತಾಳೆ. ಅದಾದ ನಂತರ ಈ ಗ್ಲೂಕೋಸ್ ಬರುತ್ತಲ್ಲ, ಆ ಗ್ಲೂಕೋಸ್ ಕೆನಾಲ್ ಬರುತ್ತಲ್ಲ, ಆ ಕೆನಾಲ್ ಒಳಗಡೆ ಆ ಒಂದು ಅನಸ್ತೇಷಿಯಾ ಪ್ರೋ ಏನು ಪ್ರೊಪೋಫೋಲ್ ಇರುತ್ತೆ, ಅದನ್ನ ಹಾಕ್ತಾ ಹೋಗ್ತಾನೆ. ಅದಾದ ನಂತರ ಹೋಗಿ ಅವಳ ತಂದೆ ಮನೆಗೆ ಅವಳನ್ನ ಬಿಟ್ಟು ಬರ್ತಾನೆ. ಅದಾದ ನಂತರ ಡ್ಯೂಟಿಗೆ ಹೋಗ್ತಾನೆ. ಇದು ಅವರ ತಂದೆ ಅಂದ್ರೆ ಕೃತಿಕಾ ರೆಡ್ಡಿ ಅವರು ತಂದೆ ಮಾತನಾಡಿರುವಂತದ್ದು. ಹೋಗ್ತಾನೆ. ಅದಾದ ನಂತರ ಮತ್ತೆ ರಾತ್ರಿ ಬರ್ತಾನೆ. ಬೆಳಗ್ಗೆ ಇದ್ದಕ್ಕಿದ್ದಂಗೆ ಏಳು ಗಂಟೆ ಸುಮಾರಿಗೆ ಕೃತಿಕಾ ಫುಲ್ ಅಂದ್ರೆ ಪ್ರಜ್ಞೆನೇ ಇರೋದಿಲ್ಲ ಅವಳಿಗೆ. ಈ ಕಡೆ ಆ ತಂದೆ ತಾಯಿ ನನ್ನ ಮಗಳು ಸತ್ತೋದ್ಲು ಅಂತ ಭಾವಿಸ್ತಾರೆ. ಅಲ್ಲಿ ಮಹೇಂದ್ರನೇ ಹೇಳ್ತಾನೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ, ಆಸ್ಪತ್ರೆಗೆ ತೋರ್ಸೋಣ ಅಂತ. ಅಲ್ಲಿಂದ ಒಂದು ಕಾವೇರಿ ಹಾಸ್ಪಿಟ್ಲಿಗೂ ಕೂಡ ಬರ್ತಾರೆ. ಹಾಸ್ಪಿಟ್ಲಿಗೆ ಬಂದಾಗ ಡಾಕ್ಟರ್ ಹೇಳ್ತಾರೆ, ಇದು ವೇಸ್ಟ್, ಸತ್ತು ಎಷ್ಟೋ ಹೊತ್ತಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಬಟ್ ಅದಾದ್ಮೇಲೆ ಏನಾಗುತ್ತೆ, ತಂದೆ ತಾಯಿಗಳು ಅದನ್ನ ಪೋಸ್ಟ್ ಮಾರ್ಟಮ್ಗೆ ಅಂತ ಏನಾದ್ರೂ ಹೇಳಿದ್ರ, ಅಲ್ಲೂ ಕೂಡ ಕೃತಿಕಾ ರೆಡ್ಡಿ ಅಂದ್ರೆ ಅವರ ತಂದೆ ತಾಯಿಗಳೇ ಒಪ್ಪೋದಿಲ್ಲ, ಪೋಸ್ಟ್ ಮಾರ್ಟಮ್ ಬೇಡ. ಅವರು ನಂಬ್ಕೊಂಡಿರ್ತಾರೆ ನ್ಯಾಚುರಲ್ ಡೆತ್, ಇದು ಡೆತ್ ಆಗಿದೆ, ಮಗಳಿಗೆ ಸಮಸ್ಯೆ ಇತ್ತು ಮೊದ್ಲೇ ಅಂತ. ಬಟ್ ಅದ್ರಲ್ಲಿ ಮಹೇಂದ್ರ ಇರ್ತಾನಲ್ಲ, ಅವ್ನು ಬಹಳಷ್ಟು ನಾಟಕವನ್ನ ಆಡಿರ್ತಾನೆ, ಯಾರಿಗೂ ಕೂಡ ಅನುಮಾನ ಬಂದಿರೋದಿಲ್ಲ. ನಂತರ ಏನಾಗತ್ತೆ, ಆಕೆಯನ್ನ ಏನು ವಿಧಿವಿಧಾನಗಳಿದೆ ಎಲ್ಲ ಕೂಡ ಮುಗಿಸ್ತಾರೆ. ಬಟ್ ಆದ್ರೆ ಅಲ್ಲಿ ಪೊಲೀಸರು ಮಾಡುವಂತ ಒಂದು ಒಳ್ಳೆ ಕೆಲಸ ಅಂತ ಹೇಳಿದ್ರೆ, ಅವಳ ಅವರು ಅವ್ರಿಗೆ ಒತ್ತಾಯವನ್ನ ಮಾಡಿ ಮತ್ತೊಂದು ಮನವನ್ನ ಹೋಲಿಸಿ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಆ ಒಂದು ಪೋಸ್ಟ್ ಮಾರ್ಟಮ್ ಮಾಡಿ ವರದಿಯನ್ನ ಕಳಿಸ್ತಾರೆ. ನಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಆ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಬೇಕು ಅಂತ ಹೇಳಿದ್ರೆ ಮಿನಿಮಮ್ ಆರ್ ತಿಂಗಳು ಬೇಕೇ ಬೇಕು. ಅದೇ ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಬಂದಿರುವಂತದ್ದು. ಸೊ ಈಗ ಆಗುತ್ತೆ, ಪೇರೆಂಟ್ಸ್ ಇಂದ ದೂರು ಕೂಡ ದಾಖಲಿಸ್ಕೊಂತಾರೆ. ಇದಾದ ನಂತರ ಎಫ್ ಎಸ್ ರಿಪೋರ್ಟ್ಗೆ ಕಳಿಸ್ತಾರೆ. ಅದಾದ ನಂತರ ಇವತ್ತು ಏನ್ ಎಫ್ ಎಸ್ ಎಲ್ ರಿಪೋರ್ಟ್ ಬಂತು, ಅದಾದ್ಮೇಲೆ ಗೊತ್ತಾಗಿದೆ ನಮ್ಮ ಅಳಿಯನೇ ನನ್ನ ಮಗಳನ್ನ ಸಾಯಿಸಿದ್ದಾನೆ ಅಂತ. ಇಲ್ಲಿ ಯಾರ್ದು ತಪ್ಪು ಹಾಗಾದ್ರೆ? ಕೃತಿಕಾ ರೆಡ್ಡಿ ತಂದೆ ತಾಯಿಗಳು ಅವಳ ಏನು ಅನಾರೋಗ್ಯದ ಸ್ಥಿತಿ ಇತ್ತು ಅದನ್ನ ಅವನಿಂದ ಮುಚ್ಚಿಟ್ಟದ್ದು ತಪ್ಪ, ಅಥವಾ ಕಟ್ಕೊಂಡವಳು ಏನೇ ಕಷ್ಟನೋ ಸುಖನೋ ಅವಳ ಜೊತೆ ಇರಬೇಕು ಅಂತ ದಾಂಪತ್ಯವನ್ನ ನಾವು ಹೇಳಿ ಹೆಜ್ಜೆಗಳನ್ನ ಇಡ್ತೀವಿ ಮದುವೆಯನ್ನ ಆಗ್ಬೇಕಿದ್ರೆ. ಆ ಒಂದು ಡಾಕ್ಟರ್ ಆಗಿರೋನು ಜೀವ ಉಳಿಸೋ ಅಂತವನೇ ತನ್ನ ಹೆಂಡತಿಯನ್ನೇ ಈ ರೀತಿಯಾಗಿ ಸಾಯಿಸಿರೋ ತಪ್ಪ, ಖಂಡಿತವಾಗ್ಲೂ ತಪ್ಪು. ಅದಕ್ಕೆ ಬೇರೆ ಬೇರೆ ಆ ಮಾತುಗಳಿತ್ತು, ಕುತ್ಕೊಂಡು ಬಗೆಹರಿಸ್ಕೋಬೋದಿತ್ತು, ಅಥವಾ ಅವನೇ ಡಾಕ್ಟರ್ ಅವಳು ಡಾಕ್ಟರ್ ಆಗಿರೋದ್ರಿಂದ ಇಬ್ರು ಕೂಡ ಮಾತಾಡ್ಕೊಂಡು ಆರೋಗ್ಯಕ್ಕೆ ಏನ್ ಬೇಕೋ ಆ ಚಿಕಿತ್ಸೆನ ಪಡ್ಕೋಬೋದಿತ್ತು. ಇನ್ನೊಂದು ಮಾಹಿತಿ ಬರ್ತಿರೋದಂತ ಹೇಳಿದ್ರೆ, ಅಂದ್ರೆ ಕೆಲವೊಂದು ಮಾಹಿತಿ ಮೂಲಗಳು ಹೇಳ್ತಿರೋ ಅಂತಂದ್ರೆ, ಒಂದು ಕ್ಲಿನಿಕ್ ಓಪನ್ ಮಾಡ್ಬೇಕಿತ್ತು, ಅದಕ್ಕೆ ದುಡ್ಡನ್ನ ಕೊಡ್ಲಿಲ್ಲ, ಈ ವರದಕ್ಷಿಣೆ ಒಂದು ಕಾರಣಕ್ಕೋಸ್ಕರನು ಕೂಡ ಕೊಲೆ ಮಾಡಿರ್ಬೋದು ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇವಾಗ ಈಗ ಆಲ್ರೆಡಿ ಪೊಲೀಸರು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಏನು ಅವಳ ಆರೋಗ್ಯ ಆ, ಒಂದು ಹದಗೆಟ್ಟಿದೆ ಅಂತ ಗೊತ್ತಾಯ್ತು, ಅವಳ ಜೊತೆ ಸಂಸಾರ ಮಾಡ್ಲಿಕ್ಕೆ ಇಷ್ಟ ಇಲ್ಲದೆ ನ್ಯಾಚುರಲ್ ಡೆತ್ ಆಗಿರೋ ತರ ಮಾಸ್ಟರ್ ಮೈಂಡ್ ನಿಂದ ಆ ಮಹೇಂದ್ರ ಸಾಯಿಸ್ತಾನೆ. ಇವತ್ತು ಅವನನ್ನ ಆಲ್ರೆಡಿ ಈಗ ಆಲ್ರೆಡಿ ಅರೆಸ್ಟ್ ಕೂಡ ಮಾಡ್ಲಾಗಿದೆ, ಕಂಬಿ ಹಿಂದೆ ಇದ್ದಾನೆ. ಸೊ ಮದ್ವೆ ಆಗೋದಕ್ಕಿಂತ ಮುಂಚೆ ಏನೇ ಇದ್ರೂ ಬಹಿರಂಗವಾಗಿ ಮಾತನಾಡ್ಕೋಬೇಕು, ಬಹಿರಂಗವಾಗಿ ಹೇಳ್ಬೇಕು ಅನ್ನೋದು ಇದು ಒಂದು ವಿಚಾರ ಆಗತ್ತೆ. ಅಥವಾ ಮದುವೆ ಆದ ನಂತರ ಅದೇನೇ ಆಗಿದ್ರು ಕೂಡ ಅದನ್ನ ಕೂತು ಬಗೆಹರಿಸ್ಕೊಳ್ಳೋದು ಒಂದ್ ರೀತಿ ಆದ್ರೆ, ಈ ರೀತಿಯಾಗಿ ಕೊಲೆಯನ್ನ ಮಾಡಲು ಮುಂದಾದ್ರೆ ಇದಾಗುತ್ತೆ. ಇನ್ನೊಂದು ಹೇಳೋದು ಬೇಕು ಅಂತ ಹೇಳಿದ್ರೆ, ನೀವೇನೇ ತಪ್ಪು ಮಾಡಿದ್ರು ಅದನ್ನ ಮುಚ್ಚಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಎಷ್ಟು ತಿಂಗಳು ಎಷ್ಟು ವರ್ಷ ಆದ್ರೂ ಆಚೆ ಬಂದೇ ಬರುತ್ತೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗತ್ತೆ ಅನ್ನೋದಕ್ಕೆ ಈ ಕೇಸೇ ಉದಾಹರಣೆ ಆಗಿದೆ. ಇನ್ನು ಈ ಕೇಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.